ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ಇಡೀ ದೇಶವನ್ನೇ ತಲ್ಲಣಗೊಳಿಸಿದಂತಹ ಗೋವಾದ ನೈಟ್ ಕ್ಲಬ್ನ ಒಂದು ದುರ್ಘಟನೆ ವೀಕ್ಷಕರೇ, ಏನು ಈ ಸ್ಟೋರಿ ಅಂತ ಹೋಗ್ತೀರಾ? ಬನ್ನಿ, ಇಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ವೀಕ್ಷಕರೇ. ನಿನ್ನೆ ಗೋವಾದಲ್ಲಿ ನೈಟ್ ಕ್ಲಬ್ಬಲ್ಲಿ ಒಂದು ಮನರಂಜನೆ ಕಾರ್ಯಕ್ರಮ ನಡೀತಾ ಇರ್ತದೆ. ಒಂದು ಬೆಳ್ಳಿ ಡ್ಯಾನ್ಸ್ ಅಂತ ಆಗ್ಬೋದು, ಅಥವಾ ಅಲ್ಲಿರುವಂಥ ಹಾಡುಗಾರಿಕೆ ಇವೆಲ್ಲವೂ ಸಹ ನಡೀತಿರ್ತದೆ ಆ ಕ್ಲಬ್ಬಲ್ಲಿ. ಆದರೆ ಏಕಾಏಕಿ ಒಂದಿಷ್ಟು ಹಂತ ಹಂತವಾಗಿ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ಆ ಬೆಂಕಿ ಕಾಣಿಸ್ಕೊಂಡ ನಂತರ ಅಲ್ಲಿರುವಂಥ ಆಡಳಿತ ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನ ಅಂತ ಆಗ್ಬೋದು. ಯಾಕಂದ್ರೆ ಅಲ್ಲಿ ವಿಡಿಯೋದಲ್ಲಿ ನೀವು ನೋಡ್ಬೋದು, ಹಂತ ಹಂತವಾಗಿ ಬೆಂಕಿ ಕಾಣಿಸ್ಕೊಳ್ತಾರೆ. ಇನ್ನೊಂದು ಕಡೆ ಜನರು ಮೋಜು ಮಸ್ತಿಲಿ ಇರ್ತಾರೆ. ಆದ್ರೆ ಆ ಬೆಂಕಿ ಬರ್ತಾ ಇರೋದು ಯಾರಿಗೂ ಕಾಣಿಸ್ಲಿಲ್ವಾ ಅಂತ ಒಂದಿಷ್ಟು ಪ್ರಶ್ನೆ ಉದ್ಭವುತ್ತೆ. ಯಾಕಂದ್ರೆ ವೀಕ್ಷಕರೇ, ಅಲ್ಲಿ ಬೆಂಕಿ ಹಂತ ಹಂತ ಕಾಣಿಸ್ಕೊಡ್ದಾಗ ಅದನ್ನ ಆರಿಸುವಂತ ಪ್ರಯತ್ನ ಮಾಡಲ್ಲ. ಜೊತೆಗೆ ಜಾಸ್ತಿ ಆದಾಗ ಆ ಬೆಂಕಿ ಏನಾಗುತ್ತೆ, ಹಂತ ಹಂತವಾಗಿ ಅದು ದಗದಗ ಅಂತ ಯಾವ ಕಡೆಗೆ ಹೋಗೋದಾಗದೆ ಪರಿಸ್ಥಿತಿಯಲ್ಲಿ ಸರಾಸರಿ ಏನಿಲ್ಲ ಅಂದ್ರೆ 25 ಜನ ಸಹ ಆ ಬೆಂಕಿಯಲ್ಲಿ ಮರಣ ಹೊಂದುತ್ತಾರೆ. ಜೊತೆಗೆ 50 ಮಂದಿ ಗಂಭೀರವಾಗಿ ಗಾಯಾಳುಗಳಾಗಿರುತ್ತದೆ. ಏಕೆಂದ್ರೆ ಈ ಸ್ಟೋರಿ ನಿಮ್ಗೆ ಹೇಳ್ತಾ ಇರೋದಕ್ಕೆ ಅಂದ್ರೆ ಈ ರೀತಿಯ ಘಟನೆ ನಡೆದ ಕಾರಣ ಅಂದ್ರೆ ಒಂದಿಷ್ಟು ಗ್ಯಾಸ್ನ ಸಂಭವ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಗ್ಯಾಸ್ನ ಸಂಭವ ಆಗ್ಬೋದು, ಏನೇ ಆಗ್ಬೋದು. ಯಾಕಂದ್ರೆ ಗೋವಾ ಅಂತ ಬಂದಾಗ ಎಷ್ಟೊಂದು ಕ್ಲಬ್ಗಳು ಇರುತ್ತೆ. ಆ ಕ್ಲಬ್ಗಳಲ್ಲಿ ಒಂದಿಷ್ಟು ಘಟನೆ ನಡೆದೇ ಇರೋದು ಈ ಕ್ಲಬ್ಬಲ್ಲಿ ಘಟನೆ ನಡೀತಾ, ಯಾಕೆ ನಡೀತು, ಅಲ್ಲಿ ಆ ಗ್ಯಾಸ್ನ ಒಂದಿಷ್ಟು ನೋಡ್ಕೊಳ್ಳುವಂಥ ಸಿಬ್ಬಂದಿಗಳು ಅಥವಾ ಅಲ್ಲಿ ಮ್ಯಾನೇಜ್ಮೆಂಟ್ ಏನು ಮಾಡ್ತಿತ್ತು? ಯಾಕಂದ್ರೆ ಅಷ್ಟು ದೊಡ್ಡ ಕ್ಲಬ್ಬಲ್ಲಿ ಈ ರೀತಿ ಆಗುವಂಥ ಅನಾಹುತಕ್ಕೆ ಏನಾದರೂ ಒಂದಿಷ್ಟು ಇತ್ತ ಅಂತ ಒಂದಿಷ್ಟು ಸುದ್ದಿಯ ಮೂಲಗಳು ತಿಳಿಸ್ತಿದೆ. ಒಟ್ಟಿನಲ್ಲಿ ಏನೇ ಆಗಲಿ ಅಮಾಯಕರ ಒಂದು 25 ಜನ ಸಾವು ಈಡಾಗಿದೆ. ಜೊತೆಗೆ 50 ಮಂದಿ ಗಂಭೀರವಾಗಿ ಗಾಯಾಳುಗಳಾಗಿದ್ದಾರೆ ಅಂದರೆ ಅದು ಬೇಸರದ ಸಂಗತಿ. ಯಾಕಂದರೆ ಇದೇ ರೀತಿ ಯಾವುದೂ ಸಹ ಯಾವುದೇ ರೀತಿಯಲ್ಲೂ ಸಹ ಸಂಭವಿಸದಂತೆ ನಾವು ನೋಡ್ಕೋಬೇಕು. ಯಾಕಂದರೆ ಯಾವುದೇ ಒಂದು ಕ್ಲಬ್ ಆಗ್ಬೋದು ಅಥವಾ ರೆಸ್ಟೋರೆಂಟ್ ಆಗ್ಬೋದು, ಅದರ ಒಂದು ವ್ಯವಸ್ಥಿತವಾಗಿ ಒಂದು ರೀತಿಯ ಚೌಕಟ್ಟಿನಲ್ಲಿ ಅಲ್ಲಿರುವಂಥ ಜನರಿಗೆ ಬಂದು ಅವರಿಗೆ ಒಂದು ರೀತಿಯ ಸೇಫ್ಟಿಯಾಗಿ ನಾವು ಮಾಡ್ಕೋಬೇಕು. ಆದರೆ ಅಲ್ಲಿ ನಿರ್ಲಕ್ಷ್ಯ ವಹಿಸಿದ್ರೆ ಎಷ್ಟೋ ಜನರ ಜೀವಗಳಿಗೂ ತೊಂದರೆ ಆಗುತ್ತೆ. ಈ ರೀತಿ ಆಗಬಾರ್ದು ಮುಂದೊಮ್ಮೆ ಅಂತ ಒಂದು ನಮ್ಮ ಸುದ್ದಿ ವಿಚಾರದ ಪ್ರಮುಖ ಸುದ್ದಿಯಾಗಿದೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಚಾರ. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.